ಬಿಹಾರದ ಫಲಿತಾಂಶ ಬಂದಾಗಿದೆ. ನಿರುದ್ಯೋಗ ಸಮಸ್ಯೆ ಮತ್ತು ಓಟ್ಚೋರಿ ಚರ್ಚೆಗಳ ಹೊರತಾಗಿಯೂ ಎನ್ಡಿಎ ಮೈತ್ರಿಕೂಟ ಗೆದ್ದಿದ್ದು ಹೇಗೆ? ಇಂಡಿಯಾ ಮೈತ್ರಿಕೂಟಕ್ಕೆ ಕೈಕೊಟ್ಟ ಜಾತಿ ಸಮೀಕರಣವೇನು? ಎಲೆಕ್ಷನ್ಗೂ ಮುನ್ನ ಮಹಿಳೆಯರಿಗೆ ಕೊಟ್ಟ ಹತ್ತು ಸಾವಿರ ನಿತೀಶ್ ಕುಮಾರ್ಗೆ ವರದಾನವಾಯಿತೆ? ಇಂತಹ ಬಹಳ ವಿಷಯಗಳನ್ನ ಚರ್ಚಿಸಲೇಬೇಕಿದೆ. ಆದರೆ ಈ ವಿಡಿಯೋದಲ್ಲಿ ಬಿಹಾರದ ಫಲಿತಾಂಶ ಕರ್ನಾಟಕ ರಾಜಕಾರಣದ ಮೇಲೆ, ಅದರಲ್ಲೂ ಸಿಎಂ ಬದಲಾವಣೆ ಚರ್ಚೆ ಮೇಲೆ ಎಂತ ಪರಿಣಾಮ ಬೀರಲಿದೆ ಅನ್ನೋದನ್ನ ನೋಡೋಣ. ನೋ ಡೌಟ್, ಈ ಫಲಿತಾಂಶದಿಂದ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಮತ್ತಷ್ಟು ಗಟ್ಟಿಯಾಗಿದೆ. ಹೇಗೆ ಅನ್ನೋದನ್ನ ಈ ಮೂರು ಆಯಾಮಗಳು ವಿವರಿಸ್ತವೆ. ಅಹಿಂದ ವೋಟ್ ಕೆಮಿಸ್ಟ್ರಿ. ಎರಡು ಸಾವಿರದ ಇಪ್ಪತ್ತರ ಎಲೆಕ್ಷನ್ನಲ್ಲಿ ಕೇವಲ ನಲವತ್ಮೂರು ಸ್ಥಾನಗಳಲ್ಲಿ ಗೆದ್ದಿದ್ದ ನಿತೀಶ್ ಕುಮಾರರ ಜೆಡಿಯು ಈ ಬಾರಿ ಎಂಬತ್ತೈದು ಸ್ಥಾನಗಳಲ್ಲಿ ಗೆದ್ದಿದೆ. ಇದು ಸಾಧ್ಯವಾದದ್ದು ದಲಿತ ಮತ್ತು ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳ ವೋಟ್ ಕನ್ಸಾಲಿಡೇಷನ್ ಇಂದ. ಚಿರಾಗ್ ಪಾಸ್ವಾನ್ ಮತ್ತು ಜಿತನ್ ರಾಮ್ ಮಾಂಝಿ ತರಹದ ದಲಿತ ನಾಯಕತ್ವದ ಪಕ್ಷಗಳು ಎನ್ಡಿಎ ಭಾಗವಾಗಿದ್ದರಿಂದ ದಲಿತ ಮತಗಳು ಜೆಡಿಯುಗೆ ಒಲಿದಿವೆ. ಇನ್ನು ಇಂಡಿಯಾ ಮೈತ್ರಿಕೂಟದಿಂದ ತೇಜಸ್ವಿ ಯಾದವ್ ಸಿಎಂ ಅಭ್ಯರ್ಥಿ ಎಂದು ಘೋಷಣೆಯಾದ ನಂತರ ಬಲಾಢ್ಯ ಯಾದವ್ರು ಆರ್ಜೆಡಿ ಪರವಾಗಿ ಕಾನ್ಸಲಿಡೇಟ್ ಆದ್ರು. ಇದು ಅತಿ ಸಣ್ಣ ಹಿಂದುಳಿದ ವರ್ಗಗಳಲ್ಲಿ ಆತಂಕಕ್ಕೆ ಕಾರಣವಾಗಿ ಅವರೆಲ್ಲ ಜೆಡಿಯುನತ್ತ ವಾಲಿದ್ರು. ವೋಟ್ ಶೇರ್ನಲ್ಲಿ ಆರ್ಜೆಡಿಯು ಬಿಜೆಪಿ ಅಥವಾ ಜೆಡಿಯುಗಿಂತಲೂ ಹೆಚ್ಚು ಮತ ಪಡೆದಿದ್ರೂ ಅವು ಸ್ಥಾನಗಳಾಗಿ ಬದಲಾಗದೇ ಇರೋದು ಎಬಿಸಿ ಮತಗಳ ಕಾನ್ಸಲಿಡೇಟ್ ಪ್ಯಾಟರ್ನ್ ಅನ್ನು ಅರ್ಥ ಮಾಡಿಸ್ತವೆ. ಅಂದ್ರೆ ಬಲಾಢ್ಯ ಜಾತಿಗಳ ಕಾನ್ಸಲಿಡೇಷನ್ ಹೊರತಾಗಿಯೂ ಸಣ್ಣ ಪುಟ್ಟ ಜಾತಿಗಳ ಮತಗಳನ್ನ ಸೆಳೆಯದೆ ಹೋದ್ರೆ ಅಪಾಯ ಎನ್ನುವುದನ್ನ ಬಿಹಾರ ಫಲಿತಾಂಶ ಸಾಬೀತು ಮಾಡಿದೆ. ಕರ್ನಾಟಕದ ಮಟ್ಟಿಗೆ ಅಂತಹ ಸಣ್ಣ ಪುಟ್ಟ ಜಾತಿಗಳ ಅಹಿಂದ ವೋಟ್ ಪೊಲಿಟಿಕ್ಸ್ ಐಕಾನ್ ಅಂದ್ರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಇದರ ಜೊತೆಗೆ ಮಹಿಳಾ ಮೀಸಲಾತಿ, ಜೀವಿಕಾ ಸ್ವಸಹಾಯ ಗುಂಪು, ಚುನಾವಣಾ ಪೂರ್ವದಲ್ಲಿ ಹತ್ತು ಸಾವಿರ ನೀಡುವ ಮೂಲಕ ನಿತೀಶ್ ಮಹಿಳಾ ಮತ ಬ್ಯಾಂಕ್ನ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಕರ್ನಾಟಕದಲ್ಲಿ ತಮ್ಮ ಪಂಚ ಗ್ಯಾರಂಟಿಗಳು, ಮುಟ್ಟಿನ ರಜೆ, ಅಕ್ಕ ಕೆಫೆ, ದೀಪಿಕಾ ಸ್ಕಾಲರ್ಶಿಪ್, ಅಕ್ಕ ಪಡೆ, ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಮೂಲಕ ಸಿದ್ದರಾಮಯ್ಯ ಕೂಡ ಮಹಿಳೆಯರ ವಿಶ್ವಾಸವನ್ನ ಗೆದ್ದಿರುವ ನಾಯಕ. ಈ ಲೆಕ್ಕಾಚಾರಗಳು ಅವರ ಸ್ಥಾನವನ್ನ ಗಟ್ಟಿಗೊಳಿಸಲಿದೆ. ಸೀನಿಯರ್ ಲೀಡರ್ಶಿಪ್ಗೆ ಮಣೆ. ಚುನಾವಣೆಗೂ ಮೊದಲು ನಿತೀಶ್ ಕುಮಾರ್ಗೆ ವಯಸ್ಸಾಗಿದೆ, ಆರೋಗ್ಯ ಸರಿಯಿಲ್ಲ, ಅವರ ನಾಯಕತ್ವವನ್ನ ಜನ ಸ್ವೀಕರಿಸಲಾರರು ಎಂಬ ನೆರೆಟಿವಿಟಿ ಚರ್ಚೆಯಲ್ಲಿತ್ತು. ಅವ್ಯಾವುದನ್ನು ಲೆಕ್ಕಿಸದೆ ಸೀನಿಯರ್ ನಾಯಕತ್ವದ ಮೇಲಿನ ವಿಶ್ವಾಸಕ್ಕೆ ಜನ ಮಣೆ ಹಾಕಿದ್ದಾರೆ. ಪಕ್ಷಾಂತರ ಪ್ರವೃತ್ತಿಯಿಂದಾಗಿ ಪಲ್ಟು ಕುಮಾರ್ ಎಂಬ ಅಪಖ್ಯಾತಿಗೆ ಈಡಾಗಿದ್ರೂ ನಿತೀಶ್ ದೊಡ್ಡ ಮಟ್ಟದ ಭ್ರಷ್ಟಾಚಾರಿಯಲ್ಲ ಎಂಬ ಇಮೇಜು ಜನರ ನಡುವೆ ಇದೆ. ಬಲಾಢ್ಯ ಯಾದವ ರಾಜಕಾರಣಕ್ಕೆ ಪರ್ಯಾಯವಾಗಿ ದಲಿತರು ಮತ್ತು ಸಣ್ಣ ಪುಟ್ಟ ಹಿಂದುಳಿದ ಜಾತಿಗಳ ರಕ್ಷಕನ ರೀತಿ ಮುಸ್ಲಿಮರಿಗೂ ನಿತೀಶ್ ಬಗ್ಗೆ ಒಲವಿದೆ. ಈ ವಿಶ್ವಾಸ ಅವರ ಅನಾರೋಗ್ಯ, ವೃದ್ಧಾಪ್ಯದ ನೆಗೆಟಿವಿಟಿಗಳನ್ನ ಮೀರಿ ನಿಂತಿರೋದು ಇಲ್ಲಿ ಸಾಬೀತಾಗಿದೆ. ಸೀನಿಯರ್ ನಾಯಕತ್ವದ ಮೇಲಿನ ಈ ವಿಶ್ವಾಸ ಸಿದ್ದರಾಮಯ್ಯನವರಿಗೂ ವರದಾನವಾಗಲಿದೆ. ಮುಂದೇನು ಎಂಬ ಪ್ರಶ್ನೆಗೆ ನಿರುತ್ತರ.
ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರಿಗೆ ಯಾವ ಹುದ್ದೆ ನೀಡೋದು? ಇದು ಕಾಂಗ್ರೆಸ್ ಮುಂದಿರುವ ದೊಡ್ಡ ಸವಾಲು. ಜನಪ್ರಿಯ ಮಾಸ್ ಲೀಡರ್ನನ್ನ ಬದಲಿ ಹುದ್ದೆ ನೀಡದೆ ಖಾಲಿ ಕೂರಿಸಿ ಬೇರೊಬ್ಬನನ್ನ ಸಿಎಂ ಮಾಡಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಏಟು ಎಂಬುದು ಹೈಕಮಾಂಡ್ಗೆ ಗೊತ್ತು. ಅಕಸ್ಮಾತ್ ಬಿಹಾರ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಗೆದ್ದಿದ್ರೆ ನಿತೀಶ್ ಕುಮಾರ್ ಕೇಂದ್ರದಲ್ಲಿ ಬಿಜೆಪಿಗೆ ನೀಡಿರುವ ಬೆಂಬಲ ಹಿಂಪಡೆದು ಮೋದಿ ಸರ್ಕಾರ ಅಸ್ಥಿರಗೊಳ್ಳುವ ಸಾಧ್ಯತೆ ಇತ್ತು. ಹಾಗೇನಾದ್ರೂ ಆಗಿ ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚಿಸುವ ಅವಕಾಶ ಸಿಕ್ಕಿದ್ರೆ ಆಗ ಸಿದ್ದರಾಮಯ್ಯನವರನ್ನ ಕೇಂದ್ರ ಮಂತ್ರಿಯಾಗಿ ರಾಷ್ಟ್ರ ರಾಜಕಾರಣಕ್ಕೆ ಸ್ಥಳಾಂತರಿಸಿ ಇಲ್ಲಿ ಸಿಎಂ ಬದಲಾವಣೆಗೆ ಕಾಂಗ್ರೆಸ್ ಮುಂದಾಗಬಹುದಿತ್ತು. ಆದ್ರೆ ಈಗ ಆ ಸಾಧ್ಯತೆಗಳಾವೂ ಇಲ್ಲ. ಇದು ಕೂಡ ಕರ್ನಾಟಕದ ಸಿಎಂ ಬದಲಾವಣೆ ಚರ್ಚೆಗೆ ಇತಿಶ್ರೀ ಹಾಡಿದಂತಾಗಿದೆ.